Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವಾಗ ಫಸ್ಟು ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಬಸ್ಸಾರು ಮಾಡೋಣ ಅಂತ. ಮೊನ್ನೆ ಹುಳಿ ಸಾಂಬಾರು ಮಾಡಿದ್ದೆ. ರಮ್ಯಾ ಬಂದಿದ್ಲು, ನಾನು ಅದರಿಂದ ಅವತ್ತು ಕಾಳು ಆಲೂಗೆಡ್ಡೆ ಎಲ್ಲ ಹಾಕಿ ಹುಳಿ ಸಾಂಬಾರು ಮಾಡಿದ್ದೆ. ಸ್ವಲ್ಪ ಕಾಳು ಎತ್ತಿಟ್ಟಿದ್ದೆಲ್ಲ, ಅದೇ ಕಾಳನ್ನ ಇವತ್ತು ಸ್ವಲ್ಪ ಬಸ್ಸಾರು ಮಾಡಿಬಿಡೋಣ ಅಂತ. ಈ ಕಡೆ ನನ್ನ ಮಗ ಎಳ್ಳು ಬೆಲ್ಲ ಏನಿತ್ತು ಅದೆಲ್ಲ ಒಂದು ಪ್ಯಾಕ್ ಮಾಡಿ ರೆಡಿ ಮಾಡ್ತಾಯಿದ್ದಾನೆ. ಯಾಕೆಂದರೆ ಆಫೀಸಿಗೆ ಯಾವಾಗಲೂ ತೊಗೊಂಡು ಹೋಗ್ತಾರೆ ಅದನ್ನು, ಎಲ್ಲ ಆಫೀಸಲ್ಲಿ ಅವರ ಕೊಲೀಗ್ಸ್ ಇರ್ತಾರಲ್ಲ, ಅವ್ರಿಗೆಲ್ಲರೂ ಕೊಡಲಿಕ್ಕೆ ಅಂತ ಪ್ಯಾಕೆಟ್ ರಕ್ಷಿತ್ ಪ್ಯಾಕ್ ಮಾಡ್ತಾಯಿದ್ದಾನೆ ಅದನ್ನು. ನಾನು ಈ ಕಡೆ ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ. ಇಂಥ ಡೈರೆಕ್ಟ್ ಅಡುಗೆ ಮಾಡೋಣ, ನನಗೆ ಬಸ್ಸಾರು ತಿನ್ನಬೇಕು ಅನ್ನೋ ಥರ ಅನ್ನಿಸ್ತಾನೆ ಇತ್ತು ಒಂದೆರಡು ದಿನದಿಂದ. ಹಬ್ಬದ ಅಡುಗೆ ಅದು ಇದು ಅನ್ನೋದ್ರಲ್ಲಿ ಬ್ಯುಸಿಯಾಗಿದೆ. ಆದ್ದರಿಂದ ಇವತ್ತು ಇಂಥ ಕಾಳು ಜೊತೆಗೆ ಒಂದು ಹೀರೆಕಾಯಿ ಕೂಡ ಹಾಕ್ತಾಯಿದ್ದೀನಿ. ಜೊತೆಗೆ ಎಂಥದ್ದು ಬಾಯಿ ಬಸಳೆ ಸೊಪ್ಪು ಬರುತ್ತಲ್ಲ, ಫಸ್ಟ್ ಟೈಮ್ ನಾನು ಬಾಯಿ ಬಸಳೆ ಸೊಪ್ಪನ್ನ ಹೀರೆಕಾಯಿ ಕಾಳು ಜೊತೆಗೆ ಹಾಕಿ ಮಾಡ್ತಾಯಿದ್ದು. ನಮ್ಮ ಸೋಮ್ಗೆ ಬಾಯಿ ಬಸಳೆ ಸೊಪ್ಪು ಅಂದರೆ ತುಂಬ ಇಷ್ಟ. ಅಂದರೆ ಈ ಬಾಯಿಲಿ ಹುಣ್ಣಾಗುತ್ತೆ ಅಂತ ಹೇಳ್ತಾರಲ್ವ, ಸೊ ಅದು ಮಾಡಿದಾಗ ಇದನ್ನು ಮಾಡಿಕೊಡ್ಬೇಕಾಯಿತು. ಅಂದರೆ ಬರೀ ಸೊಪ್ಪನ್ನ ಸಪ್ಪೆ ಪಲ್ಯ ಥರ ಮಾಡಿಬಿಟ್ಟು ಒಗ್ಗರಣೆ ಮಾಡಿ ಕಾಯಿ ತುರಿ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಮಾಡಿ ಕೊಡ್ತಾಯಿದ್ದೆ. ಅವ್ರಿಗೆ ಇಷ್ಟ ಆಗ್ತಿತ್ತು. ನಾನು ಸಾಮಾನ್ಯವಾಗಿ ಇದೆಲ್ಲ ಬಾಯಿ ಬಸಳೆ ಸೊಪ್ಪೇನು ತಿಂತಾ ಇರಲಿಲ್ಲ ಜಾಸ್ತಿ. ಈ ಮೊಸಪ್ಪು ಸಾರು ಅಂತ ಮಾಡಿದಾಗ ಅದಕ್ಕೆ ಹಾಕಿದಾಗ ಮಾತ್ರ ತಿಂತಾಯಿದ್ದೆ. ಈ ನಮ್ಮೂರ ಕಡೆ ಎಲ್ಲ ಎಷ್ಟು ಬೇಕು ಅಷ್ಟು ಬಾಯಿ ಬಸಳೆ ಸೊಪ್ಪು ಬೆಳೆದಿರುತ್ತೆ ಹಿತ್ಲಲ್ಲೆಲ್ಲ. ಇಲ್ಲೆಲ್ಲ ದುಡ್ಡು ಕೊಟ್ಟು ಕೊಂಡ್ಕೋಬೇಕು. ಕೆಲವೊಂದು ಹೆಂಗೆ ಅಲ್ವಾ, ಊರ ಕಡೆ ಎಲ್ಲ ಹಂಗಂಗೆ ಸಿಗುತ್ತೆ, ಇಲ್ಲೆಲ್ಲ ದುಡ್ಡು ಕೊಟ್ಟು ತಗೋಬೇಕು. ಹಾಗೆ ಇವಾಗ ಅದಕ್ಕೆ ನಾನು ಇವಾಗ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕಿ ಮಾಡ್ತಾಯಿಲ್ಲ ನಾನು ಬಸ್ಸಾರು, ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಆ ಸೊಪ್ಪು ಕಾಳು ಜೊತೆಗೇ ಬೇಯಕ್ಕೆ ಹಾಕಿದೆ, ಒಂದು ಟೊಮೊಟೊನೂ ಕೂಡ ಹಾಕಿದೆ. ಇನ್ನು ಈ ಕಡೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಏನು ಬೇಯಲಿಕ್ಕೆ ಇಟ್ಟಿದ್ದೆ ಅದು ಒಂದೇ ವಿಷಿಲು, ಒಂದು ವಿಷಿಲ್ ಕೂಗಿಸ್ಬಿಟ್ಟು ಅದನ್ನು ವಿಷಿಲ್ ತೆಗೆದ್ಬಿಟ್ಟೆ ಬೇಗನೆ. ಅಂದರೆ ವಿಷಿಲ್ ಎತ್ತೋದು ಬೇಗ ತಣ್ಣಗಾಗಲಿ ಅಂದ್ಬಿಟ್ಟು, ಇಲ್ಲಾಂದರೆ ಸೊಪ್ಪು ಕಾಳೆಲ್ಲ ಜಾಸ್ತಿ ಬೆಂದೋದಾಗ್ಬಿಡುತ್ತೆ. ಹೀರೆಕಾಯಿ ಕೂಡ ಹಾಕಿದೆ, ಆಮೇಲೆ ತುಂಬ ಬೆಂದೋಗ್ಬಿಡುತ್ತೆ ಅಂದ್ಬಿಟ್ಟು ಅದು ವಿಷಿಲ್ ಎತ್ತಿ ಹಾರಕ್ಕೆ ಬಿಟ್ಬಿಟ್ಟು ಬೇಗ ಇದು ಮಾಡಿದೆ. ಇನ್ನು ಸೊಪ್ಪು ಕಾಳು ಎಲ್ಲ ಹೀರೆಕಾಯಿ ಸೊಪ್ಪು ಕಾಳು ಅದೆಲ್ಲನೂ ರುಬ್ಬಕ್ಕೆ ಹಾಕಿದೆ. ಮೊಳಕೆ ಕಾಳು ಅಂದಮೇಲೆ ಸಾಮಾನ್ಯವಾಗಿ ಚೆನ್ನಾಗೇ ಇರುತ್ತೆ ಬಸ್ಸಾರು. ತೆಳುಗೆ ಈ ರಸಮ್ ಥರ ಇತ್ತು ಸೇಮು. ತುಂಬ ಸ್ಪೈಸಿ ಮಾಡಿಲ್ಲ, ಮೂರೇ ಮೂರು ಮೆಣ್ಸಿನ್ಕಾಯಿ ಹಾಕಿದ್ದೆ ಅಷ್ಟೇ, ಜಾಸ್ತಿ ಖಾರ ಮಾಡಿರಲಿಲ್ಲ. ಇನ್ನು ಅದ್ರ ಜೊತೆಗೆ ಸೊಪ್ಪಿನ ಪಲ್ಯ ಮಾಡಿದ್ನಲ್ಲ, ಅದ್ರ ಜೊತೆಗೆ ಚಪಾತಿ ಕೂಡ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಚಪಾತಿ ಮಾಡಿದ್ರೆ ಸೊಪ್ಪಿನ ಪಲ್ಯ ಬಸ್ಸಾರು ಇದು ಅಂತ. ಒಳ್ಳೆ ಮೊಟ್ಟೆ ಪಲ್ಯ ಥರನೇ ಇತ್ತು, ಸೇಮು ಫೀಲ್ ಆಗ್ತಾಯಿತ್ತು. ಅಂದರೆ ಜಾಸ್ತಿ ಕಾಯಿ ತುರಿ ಆಗಿದೆ ಹಾಕಿದ್ದಕ್ಕೆ. ಇನ್ನು ಖುಷಿಮಾಗ ಬಂದ್ಬಿಟ್ಟು ಸಪ್ಪೆ ರಸನ ಹಾಗೆ ಎತ್ತಿಟ್ಟಿದ್ದೆ. ಯಾಕಂದರೆ ಅವಳಿಗೆ ಊಟ ಮಾಡಿಸ್ಬೇಕಂದ್ರೆ ಒಂದು ಸ್ವಲ್ಪ ಏನಾದ್ರು ಖಾರ ಆಗ್ಬಿಡು, ಖಾರ ಏನು ಇರಲಿಲ್ಲ, ಪರವಾಗಿಲ್ಲ, ಇಲ್ಲದೆ ಪರವಾಗಿಲ್ಲ, ಅವಳಿಗೆ ಫಸ್ಟು ಇದು ಮಾಡಿಬಿಡೋಣ, ಸಪ್ಪೆ ರಸದಲ್ಲಿ ತಿನ್ಸೋಣ ಅಂತ ಎತ್ತಿಟ್ಟಿದೆ.
ಓಕೆ ಫ್ರೆಂಡ್ಸ್, ಇವಾಗ ಫ್ರೆಶ್ ಅಪ್ ಆಗಿದ್ದಾಯಿತು. ಸೊ ಇವಾಗ ಮೇಕಪ್ ಮಾಡ್ಕೊಳ್ಳೋದು ಒಂದು ಬ್ಯಾಲೆನ್ಸ್ ಇದೆ. ಇವತ್ತು ಹೊರಗಡೆ ಹೋಗೋ ಪ್ಲ್ಯಾನ್ ಇದೆ. ಮುಂದಕ್ಕೆ ನೋಡಿ ಏನಕ್ಕೆ ಹೊರಗಡೆ ಹೋಗ್ತಾ ಇದ್ದೀನಿ ಅನ್ನೋದು ಗೊತ್ತಾಗತ್ತೆ. ತುಂಬ ದಿನಗಳಾದಮೇಲೆ ಈ ಡ್ರೆಸ್ನ ನಾನು ವೇರ್ ಮಾಡಿದ್ದೀನಿ. ಇದು ಸೆಕೆಂಡ್ ಟೈಮೋ ಥರ್ಡ್ ಟೈಮೋ ಅನಿಸುತ್ತೆ. ಓಕೆ ಫ್ರೆಂಡ್ಸ್, ಏನಂದರೆ ಈ ಸೆಲೆಬ್ರಿಟಿಗಳು ಒಂದು ಪಾರ್ಟಿ ಫಂಕ್ಷನು ಅಂತ ಹೇಳಿದಾಗ ಅವರು ಮೇಕಪ್ ಮಾಡ್ಕೊಳ್ಳೋದೇ ಒಂದು ಚಂದ. ಅದರಲ್ಲೂ ಈ ಪಾರ್ಟಿಗಳು ಮುಗಿದ ಮೇಲೂ ಅಷ್ಟೇ ಕೂಡ ಅವ್ರ ಮೇಕಪ್ಪು ಲಾಂಗ್ ಲಾಸ್ಟಿಂಗ್ ಮತ್ತು ಟ್ರಾನ್ಸ್ಫರ್ ಪ್ರೂಫ್ ಆಗಿ ಕಾಣಿಸ್ತಾ ಇರುತ್ತೆ. ಸೊ ಅದರಿಂದ ನಾನು ಇವತ್ತು ಈ ಮೇಕಪ್ನ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಫಸ್ಟು ನಾನು ಒಂದು ಸ್ವಲ್ಪ ಮಾಯ್ಶ್ಚರೈಸರ್ ಕ್ರೀಮ್ ಅಪ್ಲೈ ಮಾಡಿಬಿಟ್ಟು ಆಮೇಲೆ ಒಂದು ಸ್ವಲ್ಪ ಸ್ಟ್ರೋಬ್ ಕ್ರೀಮ್ನ ಅಪ್ಲೈ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಒಂದು 3 in 1 foundation, ಅದಾದಮೇಲೆ ಒಂದು ಸ್ವಲ್ಪ ಕಾಂಪ್ಯಾಕ್ಟ್, ಕಾಂಪ್ಯಾಕ್ಟ್ ಆದಮೇಲೆ ನೆಕ್ಸ್ಟ್ ಒಂದು ಸ್ವಲ್ಪ ಹೈಲೈಟರ್ನ ಅಪ್ಲೈ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಕಾಜಲ್, ಕಾಜಲ್ ಇದ್ರೇ ಆ ಮೇಕಪ್ ಲುಕ್ ಕಂಪ್ಲೀಟ್ ಆಗೋದಲ್ವ, ಜೊತೆಗೆ ಐಲೈನರ್ ಕೂಡ. ಇನ್ನು ಒಂದು ಸ್ವಲ್ಪ ಲಿಪ್ಸ್ಟಿಕ್ ಒಂದು ಪಿಂಕ್ ಶೇಡಲ್ಲಿ ಇರಲಿ, ಲೈಟಾಗಿ ಪಿಂಕ್ ಶೇಡಲ್ಲಿ ಇರಲಿ ಅಂದ್ಬಿಟ್ಟು ಲಿಪ್ಸ್ಟಿಕ್ ಕೂಡ ಅಪ್ಲೈ ಮಾಡ್ತಾಯಿದ್ದೀನಿ. ಜೊತೆಗೆ ಒಂದು ಬೊಟ್ಟಿಟ್ಟೆ. ಇದಾದಮೇಲೆ ಲಾಸ್ಟ್ಗೆ NY ಬೇ ಅವರ ಶಿಮ್ಮರ್ ಸೆಟ್ಟಿಂಗ್ ಸ್ಪ್ರೇನ ಹಾಕೋತಾ ಇದ್ದೀನಿ. ಇದನ್ನು ಸ್ಪ್ರೇ ಮಾಡೋದ್ರಿಂದ ನಮ್ಮ ಮೇಕಪ್ ಲಾಂಗ್ ಲಾಸ್ಟಿಂಗ್ ಮತ್ತು ಮೇಕಪ್ ಟ್ರಾನ್ಸ್ಫರ್ ಪ್ರೂಫ್ ಆಗಿ ಕೂಡ ಇರುತ್ತೆ. ಆದ್ದರಿಂದ ನಾನು ಇದನ್ನು ಹಾಕ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿ ಶೈನಿಯಾಗಿ ಕಾಣಿಸ್ತಿದೆ. ಜೊತೆಗೆ ನಾನು ಇದನ್ನು ಟಿಶ್ಯೂಯಿಂದನೂ ಕೂಡ ಟ್ರೈ ಮಾಡ್ತಾ ಇದ್ದೀನಿ, ನೋಡ್ಬೋದು. ಮತ್ತು ನನ್ನ ಫೇಸ್ ತುಂಬಾ ಸಾಫ್ಟ್ ಆ್ಯಂಡ್ ಗ್ಲೋ ಆಗಿ ಕಾಣ್ತಾ ಇದೆ, ಲೈಕ್ ಸೆಲೆಬ್ರಿಟೀಸ್ಗಳ ಥರ. ವಾವ್ ಅಲ್ವಾ? ನಿಮಗೂ ಏನಾದರೂ ಈ ಪ್ರಾಡಕ್ಟ್ ಬೇಕು ಅಂತಂದರೆ ಪ್ರಾಡಕ್ಟ್ಸ್ಗಳನ್ನೆಲ್ಲ ಟ್ಯಾಗ್ ಮಾಡಿರ್ತೀನಿ ಫ್ರೆಂಡ್ಸ್, ಒಂದ್ಸರಿ ಚೆಕ್ ಮಾಡಿ, ಬೇಕಂದರೆ ಬೈ ಮಾಡಿ. ಓಕೆ.
ಜೊತೆಗೆ ಫ್ರೆಂಡ್ಸ್, NY ಬೇ ಪ್ರಾಡಕ್ಟ್ಗಳೆಲ್ಲ February 8 buy one get one free ಇದೆ. ಸೊ ಬೇಕು ಅಂತಂದರೆ ತಗೋಬೋದು, ಮಿಸ್ ಮಾಡಬೇಡಿ.
ಫ್ರೆಂಡ್ಸ್, ರೆಡಿ ಆಗಿದ್ದಾಯಿತು. ಇವಾಗ ಹೊರಗಡೆ ಹೊರಡೋದು. ಸೋಮ್ ಬಂದು ಹಾಗೆ ಆಫೀಸಿಂದ ಬಂದು ಜಾಯ್ನ್ ಆಗ್ತೀನಿ ಅಂತ ಹೇಳಿದರೆ ನಾವು ಈ ಕಡೆಯಿಂದ ಹೋಗೋಣ ಅಂತ ಅಂದ್ಕೊಂಡು ನಾನು, ರಕ್ಷಿತ್, ಖುಷಿ ಮೂರು ಜನ ಓಡ್ತಾ ಇದೀವಿ. ಖುಷಿ ಇವತ್ತು ಬೇಗ ಮಲಗಿ ಎದ್ದಿದ್ದಾಳೆ, ಆದ್ದರಿಂದ ನೋ ಟೆನ್ಷನ್, ನಿದ್ದೆ ಟೈಮ್ ಅವಳಿಗೆ ಆ ಥರ ಎಲ್ಲ ಏನಿಲ್ಲ. ಬೆಳಗ್ಗೆ ಬೇಗನೆ ಎದ್ದು, ಜೊತೆಗೆ ಮಧ್ಯಾಹ್ನ ಬೇಗನೆ ಮಲ್ಕೊಂಡು ಎದ್ಲು. ಅದಾದಮೇಲೆ ಅವಳಿಗೆ ಊಟ ಮಾಡಿಸಿ ಫ್ರೆಶ್ ಅಪ್ ಮಾಡಿ, ಬಾ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾಪ್ಪ, ಹ್ಞೂ ತಾ ತಾ ಈ ಕಡೆ ಬಾ. ಆದ್ರಿಂದ ಇವಾಗ ಅವಳಿಗೆ ಈ ಥರ ವ್ಯಾನಿಟಿ ಬ್ಯಾಗ್ ಎಲ್ಲ ನೋಡ್ಬಿಟ್ರೆ ಇಷ್ಟ ಅವಳಿಗೆ ಇಟ್ಕೊಳ್ಳೋಕೆ. ಇದ್ರಕ್ಕಿಂತ ಬ್ಲೂ ಕಲರ್ ಬ್ಯಾಗ್ ಇದೆಯಲ್ಲ, ಅದನ್ನ ಇಟ್ಕೊತಾಳೆ. ಸೊ ನಾನು ಇವಾಗ ಸದ್ಯಕ್ಕೆ ಇದನ್ನ ತಗೊಂಡಿದ್ದೀನಿ, ಮ್ಯಾಚ್ ಆಗುತ್ತೆ ಇದಕ್ಕೆ ಸ್ವಲ್ಪ ಅಂದ್ಬಿಟ್ಟು ಸಿಂಪಲ್ ಆಗಿ ಫುಲ್ ಡ್ರೆಸ್ ತೋರಿಸ್ತೀನಿ. ಇದು ತುಂಬ ವರ್ಷಗಳೇ ಆಯಿತು ಈ ಡ್ರೆಸ್ನ ನಾನು, ಏನಪ್ಪ, ಈ ಡ್ರೆಸ್ನ ವೇರ್ ಮಾಡಿ ನಾನು ತುಂಬ ವರ್ಷಗಳೇ ಆಗಿತ್ತು. ಇವತ್ತು ಹಾಕೊತಾ ಇದ್ದೀನಿ. ಇದನ್ನ ಬಂದು ಲಿಂಕ್ ಕೇಳ್ಬಿಟ್ಟು ಮಲ್ಲೇಶ್ವರಮಲ್ಲಿನೂ ತೊಗೊಂಡಿದ್ದು ನಾನು ಇದನ್ನು. ಸೊ ಓಕೆ, ನೋಡೋಣ ಬನ್ನಿ, let's go. Watch ಕಟ್ಕೊಂಡಿಲ್ಲ. ವಾಚ್ ನಂದು ಒಂದು ವಾಚು ಶೆಲ್ ಡೌನ್ ಆಗಿದೆ, ಅದು ಹಾಕಿಸ್ಬೇಕೇನೋ. ಸೊ ನೋಡ್ಬೇಕು, ಅದನ್ನು ಎತ್ಕೊಂಡು ವಾಚ್ ಬೇಕಾ ಅವಶ್ಯಕತೆ ಇದೆಯಾ ನೋಡಿಕೊಂಡು ಮಾಡಿಕೊಂಡು ಇವಾಗ ಹೊರಡೋಣ. ಸೊ ಬನ್ನಿ.
ಹೊಸ ಶೂಸ್ ಫ್ರೆಂಡ್ಸ್. ಎಲ್ಲಿ ಖುಷಿ ತೋರಿಸು, ಇಲ್ಲಿ ಖುಷಿ, ಇಲ್ಲಿ ತೋರಿಸು.
ಫುಲ್ ಖುಷಿ ಆಗ್ಬಿಡ್ತಲ್ಲ ಹೊಸ ಶೂಸ್ ಹಾಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನಮ್ಮ ಮುದ್ದು ಮಗಳು. ಹಾಂ ಅಪ್ಪ,
ಒಂದು ಕೊಡೋದು ನೋಡಿ. ಪೋ ಪೋ ಪೋ, ನಿಧಾನ ನಿಧಾನ, ಬೀಳ್ತೀರಾ ಮುದ್ದು. ನಿಧಾನ ನಿಧಾನ ನಿಧಾನ. ಅಮ್ಮ, ಸಿಂಹ ಎಲ್ಲಿದೆ ತೋರ್ಸು. ಖುಷಿಮಾ, ಸಿಂಹ ಎಲ್ಲಿದೆ ತೋರ್ಸು. ಎಲ್ಲಿ ಸಿಂಹ? ಆ ಓ ಓ, ಅದು ಬಿಚ್ಕೋತು ಬಿಚ್ಕೋತು, ಲೇಸ್ ಬಿಚ್ಕೋತು. ಇರು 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 ಇರಪ್ಪ ಖುಷಿಮಾ. ಹಾಂ, ನಡಿ. ಓಡ್ತಾಳೆ, ಅಷ್ಟು ಖುಷಿ ಅದಕ್ಕೆ. ಎಲ್ಲಿ ಎಲ್ಲಿ ಮುದ್ದು? ಮುಂದೆ ನಿಂತ್ಕೊಂತೀಯ ನೀನು? ಶ್ಶ್, ಶ್ಶ್. ಹಿಂದೆ ಕೂತ್ಕೊಳ್ಳಲ್ಲ ನೀನು? ಏ ಗೊಂಬೆ.
ಮೊದಲೆಲ್ಲ ನಾನು ಗಾಡಿ ಓಡಿಸ್ತಾ ನನ್ನ ಮಗನ ಹಿಂದೆ ಕೂರಿಸ್ಕೊಂಡು ಹೋಗ್ತಾ ಇದ್ದೆ. ಇವಾಗ ನನ್ನ ಮಗ ಗಾಡಿ ಓಡಿಸೋ ಥರ ಆಗ್ಬಿಟ್ಟಿದ್ದಾನೆ. ನಾನು ಹಿಂದೆ ಕೂತ್ಕೊಂಡು ನನ್ನ ಮಗಳು ಚೋಟ ಮಗಳನ್ನ ನಾನು ಸೆಂಟ್ರಲ್ ಕೂರಿಸ್ಕೊಳ್ಳೋ ಥರ ಆಗ್ಬಿಟ್ಟಿದೆ. ಏನೋ ಒಂಥರ ಎಷ್ಟು ನನಗೆ ನನ್ನ ಲೈಫಲ್ಲಿ ಎಷ್ಟು ಚೇಂಜಸ್ ಆಗಿದೆ ಅನ್ನೋ ಥರ ಫೀಲ್ ಆಗುತ್ತೆ ನನಗೆ ಒಂದೊಂದು ಟೈಮ್. ಅಂದರೆ ರಿವೈಂಡ್ ಮಾಡಿ ನೋಡಿದ್ರೆ ಹೇಗಿತ್ತು ನನ್ನ ಲೈಫು, ಹೇಗಾಯಿತು ಅನ್ನೋ ಥರ ಫೀಲ್ ಆಗುತ್ತೆ ನಿಜವಾಗ್ಲೂ ಕೂಡ. ನನ್ನ ಮಗ ಗಾಡಿ ಓಡಿಸ್ಕೊಂಡು ನನ್ನನ್ನು ಕರ್ಕೊಂಡು ಹೋಗೋ ಥರ ಆಗ್ಬಿಟ್ಟಿದ್ದಾನಲ್ಲ ಅನ್ನೋ ಥರ ಅನಿಸುತ್ತೆ. ಇನ್ನು ಸರಿ, ಇವಾಗ ನಾವು ಮತ್ತಿಕೆರೆ, ಯಶವಂತಪುರ ಮತ್ತಿಕೆರೆಗೆ ಬಂದಿದ್ವಿ. ಇಲ್ಲಿ ಗಾಡಿ ಪಾರ್ಕಿಂಗ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಸೋಮ್ ಕೂಡ ಬಂದ್ಬಿಟ್ಟು, ನಾವು ಇನ್ನು ಕಾರ್ ಪಾರ್ಕ್, ಸಾರಿ ಕಾರ್ ಅಂತೀನಿ, ಗಾಡಿ ಪಾರ್ಕ್ ಮಾಡ್ತಾಯಿದ್ದೀವಿ. ಅಷ್ಟರಲ್ಲಿ ಸೋಮ್ ಬಂದು ಆನ್ ಮಾಡಿದ್ರು. ಖುಷಿಮಾ ನೋಡಿ, ಖುಷಿಮಾ ಗೊತ್ತಾಗ್ತಾ ಇಲ್ಲ ಅವರಪ್ಪ ಹೆಲ್ಮೆಟ್ ಹಾಕ್ಕೊಂಡಿರೋದಕ್ಕೆ. ಸೋಮ್ ನಿಂತ್ಕೊಂಡು ಹಾರ್ನ್ ಮಾಡ್ಕೊಂಡು ಹಲೋ ಹಲೋ ಅಂತ ಮಾತಾಡಿಸ್ತಾನೆ ಇದ್ದಾರೆ.
ಎಲ್ಲಪ್ಪ ಪಪ್ಪ?
ಇವಾಗ ಹೋಗ್ಬೇಕು. ಇವಾಗ ಹಿಂಗ ಅಂದ್ರೆ ಹೋಗ್ಬೇಡ, ಹೋಗಲ್ಲ ಅಂತಿದ್, ಇವಾಗ ಹೋಗ್ತೀನಿ ಅಂತ.
ನಡಿಯೋ. ಓಕೆ ಫ್ರೆಂಡ್ಸ್, ಇವಾಗ ನಾವು ಎಲ್ಲಿಗೆ ಬಂದಿದ್ದೀವಿ ಅಂತಂದರೆ TVS bike ಅಲ್ಲಿಗೆ ಬಂದಿದ್ದೀವಿ ವೆಹಿಕಲ್ ನೋಡೋಕ್ಕೆ ಅಂತ.
ಓಕೆ, ಸೋಮ್ ಈ ಕಡೆ ಹಿಂಗೆ ಬರ್ತೀನಿ ಅಂತ ಹೇಳಿದ್ರು. ಅಂದರೆ ಅವರು ಆಫೀಸಿಂದ ಬರಬೇಕಾಯ್ತು, ನಾವು ಹಿಂಗೆ ಬರ್ತೀವಿ. ಯಾಕಂದರೆ ಸೋಮ್ ಮನೆಗೆ ಬಂದು ಮತ್ತೆ ವಾಪಸ್ ಬರೋದಕ್ಕೆ ಲೇಟ್ ಆಗುತ್ತೆ. ಅದಕ್ಕೆ ಸೋಮ್ ನೀವು ಹಾಗೆ ಆಫೀಸಿಂದ ಹಾಗೆ ಬಂದುಬಿಡಿ, ನಾವು ಹೀಗೆ ಬರ್ತೀವಿ ಅಂತ. ಯಾಕೆ ಅಂತಂದರೆ TVS showroom ಬಂದಿದ್ವಿ. ಏನಕ್ಕೆ ಅಂದರೆ ಲಾಸ್ಟ್ ಟೈಮ್ ಒಂದ್ಸರಿ ನಾನು ಹೇಳಿದ್ದೆ, ನನಗೆ ಟೂ ವೀಲರ್ ಗಾಡಿ ತಗೋಬೇಕು, ಏಕೆ ಅಂದರೆ ನನ್ನ ಗಾಡಿ ತುಂಬ ಹಳೇದಾಗ್ಬಿಟ್ಟಿದೆ, ಅದಕ್ಕೆ ಫಸ್ಟು ಚೇಂಜ್ ಮಾಡೋಣ ಅನ್ನೋ ಥರ ಅಂದ್ಕೊಂಡಿದ್ದೀವಿ. ಆಗಲೇ ಆಲ್ಮೋಸ್ಟ್ ಒಂದು 8 years 9 years ಆಯಿತು ಅಂತ ಅನಿಸುತ್ತೆ. 2014 ಇಲ್ಲ 15 ಅಂತ ಅಂದ್ಕೊತೀನಿ ನಾನು ಟೂ ವೀಲರ್ ತೊಗೊಂಡು. ಆ್ಯಕ್ಟಿವಾ 3G ಇತ್ತಲ್ಲ, ಆವಾಗ ನಾನು ತೊಗೊಂಡಿದ್ದು. ಸೊ ಅದಕ್ಕೆ ಇವಾಗ TVSಗಿಲ್ಲಿ ಜುಪಿಟರ್ ನೋಡೋಣ ಅಂತ ಬಂದಿದ್ದೀವಿ. ಜುಪಿಟರು ಲಾಸ್ಟ್ ಟೈಮ್ ಒಂದ್ಸರಿ ನವಂಬರ್ ಟೈಮಲ್ಲೆಲ್ಲ ಬಂದು ನೋಡ್ಕೊಂಡು ಹೋಗಿದ್ದೀವಿ. ಅವ್ರು ಹೇಳಿದ್ರು, ಮ್ಯಾಮ್ ಜಾನ್ವರಿ ಟೈಮ್ನಲ್ಲಿ ಬನ್ನಿ, ಅವಾಗ ಇನ್ನೂ ಕಲೆಕ್ಷನ್ ಬರುತ್ತೆ, ಕಲೆಕ್ಷನ್ಸ್ ಬರುತ್ತೆ, ಬೇರೆ ಅಂದರೆ ಸಪ್ರೇಟ್ ಕಲರ್ಸ್ ಬರುತ್ತೆ ಅಂತ ಹೇಳಿದ್ರು. ಸರಿಯೇ, ಮತ್ತು ಇನ್ನು ಇಯರ್ ಎಂಡಲ್ಲಿ ಏನು ತೊಗೊಳ್ಳೋದು, ಇಯರ್ ಫಸ್ಟಲ್ಲಿ ತೊಗೊಂತು ಅಂತಂದರೆ ಆ ಇಯರ್ ಮಾಡೆಲ್ ಆಗಿರುತ್ತೆ ಅಲ್ವಾ, ಆದ್ದರಿಂದ ಸರಿ ಅಂದ್ಬಿಟ್ಟು
ನೋಡ್ಕೊಂಡು ಅವತ್ತು ಹೋಗ್ಬಿಟ್ಟಿದ್ವಿ ವಾಪಸ್ಸು. ಇವತ್ತು ಅದಕ್ಕೆ ನೋಡೋಣ ಅಂತ ಬಂದಿದ್ದೀವಿ. ಸೊ ಬಂದ ತಕ್ಷಣ ಜುಪಿಟರ್ ನೋಡಿದ್ವಿ. ಅವರು ಟೆಸ್ಟ್ ಡ್ರೈವ್ ಕೇಳಿದ್ರಿ. ಟೆಸ್ಟ್ ಡ್ರೈವ್ ಏನಿಲ್ಲ ಮೇಡಮ್ ಅಂತ ಹೇಳಿದ್ರು. ಸರಿ, ಹಂಗಾರೆ ಒಂದು ಸ್ವಲ್ಪ ಕೊಟೇಶನ್ ಬರ್ಕೊಡಿ ಅಂತ ಹೇಳಿದ್ರು. ಸೊ ಏನೇನಾಗುತ್ತೆ, ಎಷ್ಟು ಪ್ರೈಸು ಎಲ್ಲ ಅಂತ ಎಲ್ಲ ಬರ್ಸ್ಕೊಂಡು ಇವಾಗ ನೆಕ್ಸ್ಟು ಸುಜುಕಿ ಅಲ್ಲಿಗೆ ಬಂದಿದ್ವಿ. ಇಲ್ಲಿಗೆ ಸುಜುಕಿ ಅಂತ ಹೇಳಿದಾಗ ಯಾವ ಗಾಡಿ ನೋಡೋಕ್ಕೆ ಇವಾಗ ನೋಡಿ, ನಾನು ರಕ್ಷಿತ್ ಒಂದು ಗಾಡಿನಲ್ಲಿ ಬಂದ್ವಿ. ಇವಾಗ ಅಪ್ಪ ಮಗಳು ಒಂದು ಕಡೆ ಒಂದು ಗಾಡೀಲಿ ಬರ್ತಾಯಿದ್ದಾರೆ, ನಾವು ಅಮ್ಮ ಮಗ ಒಂದು ಗಾಡಿನಲ್ಲಿ ಬಂದ್ವಿ. ಸೊ ಇಲ್ಲೇ ಪಕ್ಕ ಪಕ್ಕದಲ್ಲೇ ಇದೆ ಇವೆಲ್ಲ ಶೋರೂಮ್ಗಳು. ಇವಾಗ ಇಲ್ಲಿ ನೋಡೋಣ ಅಂತ ಬಂದ್ವಿ. ಇಲ್ಲಿ ಆಕ್ಸೆಸ್ 125 ನೋಡೋಣ ಅಂತ. ಸೊ ಹೇಗಿದೆ ಇಲ್ಲಿ, ಇದು ಪ್ರೈಸ್ ಏನು, ಜೊತೆಗೆ ಹೇಗಿದೆ ಗಾಡಿ, ಮೈಲೇಜ್ ಎಷ್ಟು ಕೊಡುತ್ತೆ, ಏನು ಎತ್ತ ಅಂತ ಎಲ್ಲ ನೋಡೋಕ್ಕೆ ಅಂತ ಬಂದಿದ್ದೀವಿ. ಇಲ್ಲಿ ಡೆಮೋಗೆ ಅಂತ, ಇಲ್ಲಿ ಡೆಮೋ ಅಂತಲ್ಲ, ಅದು ನಿಲ್ಲಿಸಿದ್ರು, ಒಂದು ಡೆಮೋಗೆ ಅಂತಲೇ ಅನ್ಬೋದು, ನಿಲ್ಲಿಸಿದ್ರು. ನಾವು ಬೇರೆ ಯಾವುದೋ ಆಪ್ಷನ್ ಹೋಗಿಲ್ಲ. ನಾನು ಆಕ್ಸೆಸ್ 125 ಅಲ್ಲಿ, ಜುಪಿಟರ್ 125 ಇಲ್ಲಿ, ಆಕ್ಸೆಸ್ 125, ಇದೆರಡರಲ್ಲಿ ಒಂದು ಆ್ಯಕ್ಟಿವಾಗಿ ಹೋಗೋಣ ಅಂತಂದರೆ ಆ್ಯಕ್ಟಿವಾ ಆಲ್ರೆಡಿ ನಾವು ತೊಗೊಂಡಿದ್ದೀವಲ್ಲ, ನನಗೆ ಅಷ್ಟೊಂದೇನು ಮತ್ತೆ ಅದನ್ನೇ ತೊಗೊಳ್ಳೋದು ಬೇಡ, ಸಪ್ರೇಟ್ ಇವಾಗ ಈ ಸರಿ ಇದನ್ನು ಟ್ರೈ ಮಾಡೋಣ ಅಂತ. ಇನ್ನು ಖುಷಿ ಮಗಳು ನೋಡಿ, ಅವಳು ನಡೆಯೋದೇ ಸ್ವಲ್ಪ ಕಷ್ಟ ಆಗ್ಬಿಟ್ಟಿತ್ತು.
Sweet name Som. Sweet name ಅಂತ ಕೇಳಿದ್ರು. Actually name Somashekar, sweet name. Contact 9019 9019.
ಖುಷಿ.
Offer ಏನಿಲ್ವಾ? ಸ್ಟಾರ್ಟ್ ಆಯ್ತದ?
ಬುಕ್ ಮಾಡಿರ್ತೀನಿ.
ಐದು.
ಇನ್ನು ಇವಾಗ ಟೆಸ್ಟ್ ಡ್ರೈವ್ ಮಾಡಬೇಕಲ್ವ, ಜುಪಿಟರಲ್ಲಂತೂ ಮಾಡೋಕ್ಕಿಲ್ಲ ವೆಹಿಕಲ್ ಅಂತ ಹೇಳಿದ್ರು. ಆ್ಯಕ್ಚುಲಿ ಒಂದು ಟೆಸ್ಟ್ ಡ್ರೈವ್ ಥರ ಇಡಬೇಕು ಎಲ್ಲ ವೆಹಿಕಲ್, ಅವರೇನೋ ಇಲ್ಲ ಅಂತ ಹೇಳಿದ್ರು. ನಂಗೆ ಅಲ್ಲಿ ಡಿಸಪಾಯಿಂಟ್ ಆಯಿತು, ಬೇಡ ಬಿಡು ಅಂತ ಇಲ್ಲಿ ಬಂದ್ವಿ. ಇಲ್ಲಿ ಇದೆ ಮೇಡಮ್ ಅಂತ ಹೇಳಿದ್ರು. ಫುಲ್ ಖುಷಿ ಆಯಿತು. ಗಾಡಿ ಓಡಿಸ್ದೆ, ನನ್ನ ಮಗನೂ ಕೂರಿಸ್ಕೊಂಡೆ, ಬಾ ನಾನು ನೀನಿಬ್ಬರು ಹೋಗೋಣ ಅಂತ. ಅಪ್ಪ ಮಗಳು ನಿಂತ್ಕೊಂಡಿದ್ರು. ಸುಮ್ಮನೆ ಒಂದು ರೌಂಡ್ ಹೋಗಿ ಬಂದೆ, ಸಖತ್ತಾಗಿದೆ ಅನ್ನೋ ಥರ ಫೀಲ್ ಆಯಿತು ನನಗೆ. ಹಾಗೆ ಇದು ಯಾವಾಗ ಅಂದ್ರೆ ನಮ್ಮ ಹೋಟ್ಲ್ ಇಟ್ಟಿದ್ವಲ್ಲ ಆ ರೋಡಿಗೆ ಬಂದ್ವಿ. ನನ್ನ ಮಗ, ಅಮ್ಮ ಹೋಟ್ಲು ರೋಡಿಗೆ ಹೋಗೋಣ, ಅಮ್ಮ ಹೋಟ್ಲು ರೋಡಿಗೆ ಹೋಗೋಣ, ಅಮ್ಮ ಹೋಟ್ಲು ನೋಡಿ ತುಂಬ ದಿನ ಆಯಿತು ಅಂತ ಹೇಳ್ತಿದ್ದ. ಇವಾಗ ಇಲ್ಲಿ ನೋಡಿ ಇದೇ ಹೋಟ್ಲು ಎರಡು ಶಾಪ್ ಮಾಡಿಬಿಟ್ಟಿದ್ದಾರೆ. ನಮ್ಮ ಮೊದಲು ಡಬಲ್ ಡೋರ್ ಶಾಪ್ ಇತ್ತು, ಇವಾಗ ಎರಡು, ಒಂದು ಪಾರ್ಲರು ಇನ್ನೊಂದು ಏನೋ ಸ್ನ್ಯಾಕ್ಸಿಂದ ಇಟ್ಟಿದ್ದಾರೆ. ಅದನ್ನ ನೋಡ್ಕೊಂಡು ಹಾಗೆ ಹೋದ್ವಿ. ಆಮೇಲೆ ಇಲ್ಲೇ ಸ್ಟಾಪ್ ಮಾಡಿಬಿಟ್ಟ ನನ್ನ ಮಗ, ಅಮ್ಮ ಸ್ಟಾಪ್ ಮಾಡಮ್ಮ, ಸ್ಟಾಪ್ ಮಾಡಮ್ಮ, ನಾನು ಓಡಿಸ್ತೀನಿ ಅಂತ ಹೇಳ್ದ. ಸರಿ, ನನಗೂ ಒಂಥರ ಇಷ್ಟು ದೂರ ಒಂದು 100 ಮೀಟರ್ ಹೋದ್ರೇ ಗೊತ್ತಾಗ್ಬಿಡುತ್ತೆ ಹೇಗಿದೆ ಏನು ಗಾಡಿ ಅಂತ. ಸೊ ನನಗೆ ಚೆಂದ ಅಂತ ಅನ್ನಿಸ್ತು. ಜೊತೆಗೆ ರಕ್ಷಿತ್ಗೆ ಇವಾಗ ಕೊಟ್ಟೆ, ಅವನು ಕೂಡ ಓಡಿಸ್ದ. ಇನ್ನು ಸೋಮ್ಗೆ ಕೊಡೋಣ ಅಂತ ನೆಕ್ಸ್ಟು ಓಡ್ಸೋಕ್ಕೆ ಟೆಸ್ಟ್ ಡ್ರೈವ್ಗೆ.
ನೈಸ್ ನೈಸ್. ಒಂದು ರೌಂಡು.
ನೀವೊಂದು ರೌಂಡ್ ಬನ್ನಿ ಮೇಡಮ್.
ಬಾಯ್ ಮಾಡು ಪಪ್ಪಾಗೆ ಖುಷಿ.
ಕೊಡಲ್ಲ.
ಗೊತ್ತಾಗಲ್ಲ, ಅದು ನಮ್ದು ಹಳೇದಲ್ವಾ?
ಅದ್ರದ್ದು ರೆಡ್ ಬರುತ್ತೆ, ಅದ್ ನೀಟಾಗಿ ಗೊತ್ತಾಗುತ್ತೆ.
ನಿಮ್ಮಪ್ಪ ಹಿಂಗೆ ಹೋಗ್ತಾರೆ.
ಇನ್ನು ಸೋಮ ಆಫೀಸಿಂದ ಹಾಗೇನೆ ಡೈರೆಕ್ಟಾಗಿ ಬಂದಿದ್ದಲ್ವ, ಏನಾದ್ರು ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೇಳಿದ್ರು. ಅಂದರೆ ಇಲ್ಲಿ ಗುರುದರ್ಶನ್ ಪಕ್ಕದಲ್ಲೇ ಇದೆ, ಏನಾದ್ರು ಮಸಾಲೆ ಪುರಿ, ದಹಿಪುರಿ ಏನಾದ್ರು ತಿನ್ನೋಣ ಅಂತ ಹೇಳಿದ್ರು, ಬೇಲ್ಪುರಿ. ನಾನು ಬೇಡ ಬೇಡ, ಇಲ್ಲೇ ಖುಷಿಮಾಗೆ ಒಂಚೂರು ಇಡ್ಲಿ ತಿನ್ನಿಸ್ತೀನಿ ಅಂತ ಬಂದೆ. ಇಲ್ಲಿ ನಾನಿಲ್ಲಿ ತಟ್ಟೆ ಇಡ್ಲಿ ಇರುತ್ತೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ ಬಂದೆ. ಲಾಸ್ಟ್ ಟೈಮು ತಿಂದಿದ್ದೆ, ಆದರೆ ಮರ್ತೋಗ್ಬಿಟ್ಟಿದೆ ನನಗೆ. ಆಮೇಲೆ ದೋಸೆ ಚೆನ್ನಾಗಿರುತ್ತೆ, ಗೀ ದೋಸೆ ಚೆನ್ನಾಗಿ ಮಾಡಿಕೊಡ್ತಾರೆ. ಬಂದೆ ಇಲ್ಲಿ ನೋಡಿದ್ರೆ ಮಾಮೂಲಿ ಇಡ್ಲಿ ಇತ್ತು, ಅಂದರೆ ರವೆ ಇಡ್ಲಿ. ಖುಷಿಮಾ ರವೆ ಇಡ್ಲಿ ಅಷ್ಟಾಗಿ ತಿನ್ನಲ್ಲ, ಅದಕ್ಕೊಂದು ಸ್ವಲ್ಪ ಇನ್ನೇನು ಮಾಡೋದು, ಸ್ವಲ್ಪ ನೀರು ಹಾಕ್ಬಿಟ್ಟು, ನುಂಗಕ್ಕಾಗಲ್ಲ ಅವಳಿಗೆ, ಅದಕ್ಕೋಸ್ಕರ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಇವಾಗ ಅವಳಿಗೆ ತಿನ್ನಿಸ್ದೆ. ಒಂದೇ ಒಂದು ಇಡ್ಲಿ ತಿಂದ್ಲು. ಅದಾದಮೇಲೆ ನೆಕ್ಸ್ಟು ದೋಸೆ ತೊಗೊಂಡ್ವಿ, ಗೀ ದೋಸೆ, ಪ್ಲೇನ್ ದೋಸೆ ಎಲ್ಲ ತಿಂದ್ಬಿಟ್ಟು ಲಾಸ್ಟಿಗೆ ಒಂದು ಸ್ಟ್ರಾಂಗ್ ಕಾಫಿ ಕುಡಿದ್ಬಿಟ್ಟು ಹೊರಟ್ವಿ ಮನೆ ಕಡೆಗೆ. ಸೊ ಚೆನ್ನಾಗಿತ್ತು ಒಂಥರ. ಏನೇ ಆಗಲಿ ಒಂದು ಸ್ವಲ್ಪ ಹೊಟ್ಟೆ ಹಸ್ದಾಗ ಲೈಟಾಗಿ ಏನಾದ್ರು ತಿಂದ್ಬಿಟ್ರೆ ಒಂದು ಸ್ವಲ್ಪ ಸಮಾಧಾನ. ಆದರೆ ಅದೇ ಚಾಟ್ಸ್ ತಿನ್ನೋ ಬದಲು ಒಂಚೂರು ದೋಸೆನೇ ತಿಂದ್ಬಿಡೋಣ ಅನ್ನೋ ಥರ. ಏನೇ ಮನೆಯಲ್ಲಿ ಮಾಡ್ಕೊಂಡು ತಿಂದ್ರೂ ಕೂಡ ಈ ಹೋಟ್ಲುಗಳಲ್ಲಿ ಮಾಡ್ಕೊಂಡು ಅಂದರೆ ತೊಗೊಂಡು ತಿನ್ನೋದಿದೆಯಲ್ಲ, ಅದೇ ಇನ್ನೊಂಥರ ಚೆನ್ನಾಗಿರುತ್ತೆ ಅಪರೂಪಕ್ಕೆ. ಅಂದರೆ ನನಗೆ ಎಲ್ಲಿ ಇಷ್ಟ ಆಗಿರುತ್ತೋ ಅಲ್ಲಿ ತಿನ್ನಬೇಕು, ಮಿಸ್ ಮಾಡಲ್ಲ ಅದನ್ನು. ಇನ್ನು ಹಾಗೆಯೇ ಸುಮಾರು ಜನ ಕೇಳ್ತಾಯಿದ್ರು, ನಿಖಿತಾ, ಶಿಲ್ಪಾಗೆ ನೀವು ಮದುವೆನಲ್ಲಿ ಏನು ಗಿಫ್ಟು ಕೊಟ್ಟಿಲ್ವಾ ನಿಖಿತಾ ಅಂತ ಕೇಳ್ತಾ ಇದ್ರಿ. ಸೊ ನಾನು ಮದುವೆನಲ್ಲಿ ಏನು ಗಿಫ್ಟ್ ಕೊಟ್ಟಿಲ್ಲ, ಆದ್ದರಿಂದ ಇವಾಗ ಗಿಫ್ಟ್ ತೊಗೊಳ್ಳೋಣ ಅಂತ ಬಂದಿದ್ದೀನಿ. ಅದಕ್ಕೆ ಅವಳಿಗೆ ಫೋನ್ ಮಾಡಿಕೊಂಡು ಕೇಳ್ಕೊತಾ ಇದ್ದೀನಿ, ಯಾವ್ದು ಬೇಕು, ಏನು ಬೇಕು ನಿನಗೆ, ಸಿಲ್ವರ್ ಐಟಮ್ ಕೊಡೋಣ ಅಂತಿದ್ದೀನಿ ಅದಕ್ಕೆ.
ಹಾಯ್ ಮಾಡು ಹಂಗೆ. ಇಲ್ಲಿ ಶಿಲ್ಪನ್ ಗಿಫ್ಟ್ ಇದು. ಇಲ್ಲಿ ಹಿಂಗೆ ಮುಚ್ಚೆಲ್ಲೇ. ಚಿಕ್ಕದಂದ್ರೆ ಯಾವ್ದದು ಅಂಕುರ್? ಕೊಡಿ ಇಲ್ಲಿ ಒಂಚೂರು. ಚಿಕ್ಕದಂದ್ರೆ ಯಾವ್ದಂತ ಅವಳಿಗೆ ಒಂಚೂರು ತೋರಿಸ್ಬೇಕು. ಚಿಕ್ಕದ್ ಕೊಡಿ. ಹಾ, ಇಡಿ ಇಲ್ಲಿ. ಇದೆಲ್ಲ ಇನ್ನೂ ಚಿಕ್ಕದು, ಅವಳು ಕೇಳಿದಿದ್ದು ಸ್ಮಾಲ್. ಹಾ.
ನೋಡಿ ಫ್ರೆಂಡ್ಸ್, ನಾನ್ ಕೇಳಿದ್ದು ಅವ್ರು ತಗೊಂಡಿರೋದು ಅದು.
ಗಿಫ್ಟ್ ಪ್ಯಾಕ್ ಮಾಡಿ. ಸರಿ, ಓಕೆ. ಏನು ಗೊತ್ತಾ, ಇದೆಲ್ಲ ಜಸ್ಟ್ ಒಂದು ಟೂ ಟು ಏನು 1 ಅವರ್ 2 ಅವರ್ಸ್ ಹುರಿದ್ಬಿಡುತ್ತೆ. ಅದಾದರೆ ಒಂದು 4 ಟು 5 ಅವರ್ಸ್ ದೀಪ ಉರಿತಾ ಇರುತ್ತೆ. ಹಂಗಿರ್ಬೇಕು ದೇವ್ರ ಮನೆ ಎಣ್ಣೆ ಬಿಟ್ಟರೆ ಅಲ್ವಾ, ಅದಕ್ಕೆ. ಆದರೂ ಇದು ನೋಡಿ ಇಲ್ಲೇ ಇದೆ, ನನ್ಗಿದು ಇಷ್ಟ ಆಯ್ತಂತ. ಓಕೆ, ಗಿಫ್ಟ್ ಪ್ಯಾಕ್ ಆಗ್ತಾ ಇದೆ.
ಅಯ್ಯೋ, ಫೋನೇ ಇಟ್ಬಿಟ್ಟು ಅಲ್ಲಿ ಹೋಗಿದ್ದೀವಿ. Okay, done. Okay friends, ಮನೆಗೆ ಬಂದ್ವಿ. ಬರ್ತಾ ಖುಷಿ ಎಲ್ಲಿ ಮಲ್ಗಿಸ್ತಾವ? ಖುಷಿಮ ಮಲ್ಕೊಂಡ್ಬಿಟ್ಟಿದ್ಯಾ? ಎಲ್ಲಿ ಮಲ್ಗಿಸ್ತೀಯಾ? ಹೊಚ್ಚಿದ್ಯಾ? ಮೈ ಮೇಲೆ ಹೊಚ್ಚಿದ್ಯಪ್ಪ? ಹೊಡೋಗು. ಖುಷಿಮಾ ಮಲ್ಕೊಂಡ್ಬಿಟ್ಟಿದ್ಲು, ಹಾಗೆ ಮಲಗಿಸ್ಕೊಂಡು ಬಂದೆ. ಸೋಮದಿಕ ಅಯ್ಯೋ ನನ್ನ ಮಗಳು ನನ್ನ ಮಗಳು ಪಾಪ. ಅದು ಸೋಮ್ ಜೊತೆ ಬಂದೆ ಬರ್ತಾ ನಾನು, ರಕ್ಷಿತ್ ಜೊತೆ ಬರಲಿಲ್ಲ ನಾನು. ಓಕೆ, ಗಾಡಿ ಬಂದು ಎರಡು ಗಾಡಿನ ನೋಡ್ಕೊಂಡು ಬಂದಿದ್ದೀವಿ. ಒಂದು ಜುಪಿಟರು, ಆ್ಯಕ್ಟಿವಾ ಬೇಡ ಅಂತ, ಆಲ್ರೆಡಿ ನಮ್ಮ ಹತ್ರ ಆ್ಯಕ್ಟಿವಾ ಇದೆ, ಅದಕ್ಕೆ ಒಂದು ಸ್ವಲ್ಪ ಚೇಂಜಸ್ ಇರಲಿ, ಚೇಂಜ್ ಇರಲಿ ಅಂತ ಇವಾಗ ಯಾವುದು ಇದು ಜೊತೆಗೆ ಜುಪಿಟರು, TVS Jupiter ಜೊತೆಗೆ ಸುಜುಕಿನ ಮಾರುತಿ, ಸುಜುಕಿ ಸುಜುಕಿ Suzuki Maruti.
Suzuki Maruti ಬೇರೆ, ಸುಜುಕಿ ಬೇರೆ.
ಹೌದಾ? ಸುಜುಕಿ ನಮ್ಮ ಕಾರು,
ಅದು ಎರಡು ಕಾರ್ ಒಂದು
ಕಾರು ಮಾರುತಿ Suzuki.
car brand different, car brand different,
ಹೌದಾ? ಹಾಂ, ಸುಜುಕಿ ಯಾವುದು Access 125 ನೋಡಿದ್ವಿ.
bike franchise ಬೇರೆ ಇದೆ, car franchise ಬೇರೆ.
ಅದರಲ್ಲಿ ಏನು ನಾರ್ಮಲು, ಮಿಡ್ ಮತ್ತು ಟಾಪ್ ಎಂಡು ಅಂತ ಬರುತ್ತೆ, ಅದರಲ್ಲಿ ನೋಡಿದ್ದೀವಿ.
ಮಿಡ್ ವೇರಿ
ಸೊ ಜುಪಿಟರಲ್ಲಿ ಏನು ಆಪ್ಷನ್ ಸಿಗಲಿಲ್ಲ ಅಂತಂದರೆ ಗಾಡಿ ಏನು
ಗಾಡಿ ಸ್ಪೇಷಿಯಸ್ ಚೆನ್ನಾಗಿದೆ, ಬಟ್ ಒಂದ್ ಹೇಳಿದ ಒಂದು ಪಾಯಿಂಟ್ ಇಷ್ಟ, ಡಿಕ್ಕಿ ಆ ಪಾಯಿಂಟ್ ಕರೆಕ್ಟ್, ಅದು ಯಾಕೆ ಗೊತ್ತಾ, ಒಂದ್ ಹೆಲ್ಮೆಟ್
ಡಿಕ್ಕಿ ಮಾತ್ರ ಮಸ್ತ್. ಹೌದು, ಅದು ಅದು ಕರೆಕ್ಟ್. ಹೌದು, ಡಿಕ್ಕಿ ಸ್ಪೇಸು ಜಾಸ್ತಿ ಇದೆ. ಇವಾಗ ಎರಡು ಹೆಲ್ಮೆಟ್ ಇಡ್ತೀವಿ, ಒಂದು ಹೆಲ್ಮೆಟ್ ತೆಗೆದು ಹಾಕೊಂತಾರೆ, ಇನ್ನೊಂದು ಹೆಲ್ಮೆಟ್ ಗಾಡೀಲೇ ಇರುತ್ತೆ. ಇವಾಗ ಹೋಗಿ ಓಡಿಸ್ಬೇಕಾರೆ ಹಂಪ್ ಅಂದಂಗೆ ಹಿಂಗೆ ಅಳ್ಳಾಡುತ್ತೆ ಅಲ್ವಾ, ಅದು ಸೌಂಡ್ ಬರುತ್ತೆ ಅನ್ನೋ ಥರ ಹೇಳಿದ್ರು.
ಸೌಂಡ್ ಬರುತ್ತೆ.
ಲಾಜಿಕ್ ಅಂತ ಅನ್ನಿಸ್ತು ನಮಗೂ, ಕರೆಕ್ಟ್ ಅಂತ ಅನ್ನಿಸ್ತು. ಅದು ಬಿಟ್ಟರೆ ಆಕ್ಸೆಸ್ ಅದು ಇದಿತ್ತು, ಟೆಸ್ಟ್ ಡ್ರೈವ್ ಇತ್ತು. ಸೊ ಸಖತ್ತಾಗಿತ್ತು, ತುಂಬ ಇಷ್ಟ ಆಯಿತು. ಯಾರ?
Amazon return.
ಹಾಂ, ಓಕೆ, ಒಂದು ರಿಟರ್ನ್ ಇತ್ತು, ಅದಕ್ಕೋಸ್ಕರ ಅದನ್ನು ಕೊಟ್ಟು ಇದು ಮಾಡಿದೆ. ಓಕೆ, ಅದು ಬಿಟ್ಟರೆ ನೆಕ್ಸ್ಟ್ ಅದನ್ನು ನೋಡಿದೆ, ಗಾಡಿ ಓಡಿಸಿದ್ರೆ ಚೆನ್ನಾಗಿ ಅಂತ ಅನ್ನಿಸ್ತು. ಸೊ ಇವತ್ತು ಬುಕ್ ಮಾಡೋದು ಬೇಡ, ನಾಳೆ ಬುಕ್ ಮಾಡೋಣ ಅಂತ ಹೇಳ್ಬಿಟ್ಟು. ಯಾಕೆ ಅಂತಂದರೆ ಡೇಟ್ಗಳು ಬಂದ್ಬಿಟ್ಟು ಹೆಂಗೆ ಬರುತ್ತೆ ಅಂತಂದರೆ, ಇವತ್ತು ಡೇಟ್ ಎಷ್ಟು ಎಷ್ಟು ರಶೀದು ಡೇಟು?
17.
17. 17. ನಮ್ಮ ಮನೆಯಲ್ಲಿ ಸಾಮಾನ್ಯವಾಗಿ 7, 4, 8 ಆ ಥರ ಬರೋದ್ರಲ್ಲೆಲ್ಲ ನಾವೇನು ಬುಕ್ ಮಾಡೋದು ಆ ಥರ ಎಲ್ಲ ಏನು ಮಾಡೋದಿಲ್ಲ. ಸೊ 17 ಅಂತಂದರೆ 1 ಪ್ಲಸ್ 7 8 ಬರುತ್ತೆ. ಇದೆಲ್ಲ ಕೂಡ್ಸಿದ್ರು 17 ಮತ್ತು ಪ್ಲಸ್ ಇವತ್ತಿಂದು 1ನೇ ತಾರೀಕು 2024 ಇದೆಲ್ಲ ಕೂಡ್ಸಿದ್ರು ಲಾಸ್ಟಿಗೆ 8 ಬರುತ್ತೆ. ಅದಕ್ಕೆ ಇವತ್ತು ಬೇಡ ಅಂತ ಹೇಳಿ ನಾಳೆ ಗುರುವಾರ ಅಲ್ವಾ, ನೋಡ್ಬಿಟ್ಟು ಯಾವುದು ಅಂತ ಸೆಲೆಕ್ಟ್ ಮಾಡ್ಕೊಂಡು ಮಾಡೋಣ ಅಂತ ಹೇಳ್ಕೊಂಡು ಬಂದಿದ್ವಿ. ಇವತ್ತು ಒಂಚೂರು ಡಿಸ್ಕಷನ್ ಮಾಡಿಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ನೀವು ನನಗೆ ಕಮೆಂಟ್ನಲ್ಲಿ ತಿಳಿಸಿ ಯಾವ ಗಾಡಿ ಚೆನ್ನಾಗಿದೆ, ನೀವು ಯಾವ ಗಾಡಿ ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ಇವಾಗ ಓಡಿಸ್ತಾ ನಿಮ್ಮ ಮನೆಯಲ್ಲಿ ಯಾವ ಗಾಡಿ ಇದೆ, ಯಾವ ಗಾಡಿ ಚೆನ್ನಾಗಿದೆ ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಂ, ಓಕೆ. ಅದು ಬಿಟ್ಟರೆ ನೆಕ್ಸ್ಟು ಇನ್ನು ಹಾಗೆ ಶಿಲ್ಪಂಗೂ ಕೂಡ ಇದು ಏನೋ ಅವಳ ಮದುವೆಗೆ ಸುಮಾರು ಜನ ಕೇಳ್ತಾರೆ, ಗಿಫ್ಟ್ ಏನು ಕೊಟ್ಟಿದ್ದೀರಾ ನಿಖಿತಾ, ಏನು ಕೊಟ್ಟಿದ್ದೀರಾ ಅಂತ ಹೇಳಿ ಸುಮಾರು ಜನ ಕೇಳ್ತಿದ್ರಿ. ಅವಳಿಗೆ ಏನು ಗಿಫ್ಟು ನಾವು ಕೊಟ್ಟಿಲ್ಲ ನಾನು ಮದುವೆಗೆ. ಯಾಕೆ ಅಂತಂದರೆ ನಮ್ಮ ಮನೆಗೆ ಊಟಕ್ಕೆ ನನಗೆ ಅದೊಂದು ಫಸ್ಟಿಂದನೂ ಇದೆ, ಯಾರ ಮನೆಗೆ ಊಟಕ್ಕೆ ಕರ್ದು ಆಮೇಲೆ ಆ ಗಿಫ್ಟ್ ಕೊಡೋಣ ಅನ್ನೋದು. ಆದ್ದರಿಂದ ಇವತ್ತು ಹೋಗಿದ್ದೆ. ನಾನು ಕೇಳಿದೆ ಅವಳಿಗೆ ಏನು ಗಿಫ್ಟ್ ಬೇಕೇ ನಿನಗೆ ಅಂತ. ಯಾಕಂದರೆ ನಾವೇನೋ ಗಿಫ್ಟ್ ಕೊಡೋದು ಏನೋ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಸಿಲ್ವರ್ ಏನಾದರೂ ಐಟಮ್ ದೇವರಿಂದು ಐಡಲ್ ಆಗಿರ್ಬೋದು, ಇಲ್ಲ ಅಂತಂದರೆ ಒಂದು ಫೋಟೋ ಫ್ರೇಮ್ ಥರ ಬೆಳ್ಳಿದು, ಇವಾಗೆಲ್ಲ ಗೋಲ್ಡು ಸಿಲ್ವರ್ ಎಲ್ಲ ಟ್ರೆಂಡ್ ಅಲ್ವಾ, ಅದರಿಂದ ಅದೊಂದು ಸ್ವಲ್ಪ ಕೊಡೋಣ ಅಂತ ಅನ್ಕೊಂಡೆ. ಅವಳು ಅದಕ್ಕೆ ಕೇಳಿದಕ್ಕೆ ಅವಳೊಂದು ನನಗೆ ಇದು ಕುಂಕುಮದ ಅಲ್ಲ ಅಲ್ಲ ಕುಂಕುಮ ಬಣ್ಣಿ ಇಲ್ಲ, ಇದು ದೀಪ ಬೇಕು ಅಂದ್ಲು ಅವಳು. ಅದಕ್ಕೆ ಅಲ್ಲೇ ಕಾಲ್ ಮಾಡಿದ್ದೆ ನಾನು ಅವಳಿಗೆ. ಸೊ ತಗೊಂಡೆ ಕುಂಕುಮದ ಭರಣಿನೇನೆ ಇಲ್ಲಿ ಇದು, ಸಾರಿ ಕುಂಕುಮ ಭರಣಿ ಅಲ್ಲ, ದೀಪ ತಗೊಂಡೆ.
ಕುಂಕುಮದ ಭರಣಿ ತಗೊಂಡ್ರ?
ಸರಿ, ಓ ನಾನು ಏನೋ ಯೋಚನೆ ಮಾಡಿಕೊಂಡು ಏನೇನೋ ಇದು ಮಾಡಿದೆ. ಚೆನ್ನಾಗಿದೆ ಇದು. ಅಲ್ಲೂ ಅವಳಿಗೆ ಹೇಳಿದ್ನಲ್ಲ, ಅಲ್ಲಿ ಕೇಳಿದ್ದೀನಿ ನಾನು ಅವಳಿಗೆ ಫೋನ್ ಮಾಡ್ಕೊಂಡು ಯಾವ ಚಿನ್ನ. ಅವಳು ಹೇಳ್ತಾ ಇದ್ಲು ಚಿಕ್ಕದು ಕೊಡಕ್ಕ ನನಗೆ ಸಾಕು ಅಂತ ಅಂದ್ಲು. ನಾನು ಇಲ್ಲ ಕಣೆ ಸ್ವಲ್ಪ ದೊಡ್ಡದಾಗಿರಲಿ ಅಂದ್ಬಿಟ್ಟು ಈ ಥರ ಒಂದು ಬೆಳ್ಳಿದು ದೀಪ ತಗೊಂಡಿದ್ದೀನಿ. ಸೊ ಇದನ್ನು ಕೊಡೋಣ ಅಂತ ಹೇಳ್ಬಿಟ್ಟು ಗಿಫ್ಟ್ ಬಾಕ್ಸಲ್ಲಿ ಏನು ಅವಳಿಗೆ ತೋರಿಸ್ಬಿಟ್ಟಿದ್ದೀನಿ. ಗಿಫ್ಟು ಅಂತಂದರೆ ಪ್ಯಾಕ್ ಮಾಡಿಕೊಡ್ಬೇಕಂತ ಏನಿಲ್ಲ, ಆಲ್ರೆಡಿ ಅವಳಿಗೆ ಕೇಳಿ ಯಾವ್ದು ಬೇಕು ನೋಡಿ, ಇದ್ರಗಿನ್ನ ಚಿಕ್ಕದಿತ್ತಲ್ಲ ಅದನ್ನು ಕೊಡಿಸು ಅಂತ, ಚಿಕ್ಕದು ಕೊಡ್ಸಕ್ಕ ಸಾಕು ಅಂತ. ಏನಾದರೂ ದೀಪ ಹಚ್ಚಿದ್ರೆ ಅಟ್ಲೀಸ್ಟ್ ಏನು ಗೊತ್ತಾ, ಒಂದು 3 ಅವರ್ಸ್ 4 ಅವರ್ಸ್ ದೀಪ ಉರಿಯೋ ಥರ ಇರಬೇಕು. ದೇವ್ರ ಮನೆ ದೀಪ ಹಚ್ಚಿದ್ರೆ ಒಂದು ಅರ್ಧ ಗಂಟೆ 1 ಅವರಲ್ಲಿ ಉರಿಯೋ ಥರ ಇರಬಾರ್ದು. ನಮಗೆ ಕೊಡಬೇಕಾದ್ರೆ ಏನೇ ಆಗಲಿ ನಮ್ಮ ಮನಸ್ಸಿಗೆ ಅದು ಫಸ್ಟು ಸಮಾಧಾನ ಅಂತ ಅನಿಸ್ಬೇಕು, ನಾವು ಸ್ಯಾಟಿಸ್ಫೈ ಆಗಬೇಕು. ಓಕೆ ಅಪ್ಪ ಇದು ಕೊಡ್ತಾ ಇದೀವಿ ಗಿಫ್ಟು ಚೆನ್ನಾಗಿದೆ ಅನ್ನೋ ಥರ ಇದ್ದರೆ ಮಾತ್ರ ಅವಾಗ ಒಂಥರ ಖುಷಿ, ಅವ್ರಿಗೂ ಖುಷಿ ನಮಗೂ ಖುಷಿ ಅವ್ರಿಗೂ ಖುಷಿ, ಕೊಡೋರು ಫಸ್ಟ್ ಅಂತ. ಅದಕ್ಕೆ ನಾನು ಇಲ್ಲ ಕಣೆ ಇದೆ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ ಇದನ್ನೇ ತೊಗೋತೀನಿ ಅಂತ ಹೇಳ್ಬಿಟ್ಟು ಇದನ್ನು ಇದು ಮಾಡ್ತಾಯಿದ್ದೀನಿ. ಅವಳು ಚಿಕ್ಕದೇ ಇರಲಿ ಚಿಕ್ಕದೇ ಇರಲಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ಲು ಅವಳು ಪಾಪ, ಇಲ್ಲ ಅಂತ. ಅರಿಶಿನ ಕುಂಕುಮ ಬಳ್ಳಿ ಇನ್ನೂ ಚೆನ್ನಾಗಿತ್ತು, ಅದೆಷ್ಟು ಚೆಂದ ಇತ್ತು ಗೊತ್ತಾ. ಆದರೆ ಅದು ಅವಳಿಗೆ ಬೇಡ, ನನ್ನ ಹತ್ರ ಆಲ್ರೆಡಿ ಇದೆ, ಅದರಿಂದ ದೀಪ ಕೊಡು. ಮತ್ತೆ ಕಾಮಾಕ್ಷಿ ದೀಪ ಬೇಕಂದ್ರೆ ಅದನ್ನು ಯಾರೋ ಮದುವೆನಲ್ಲಿ ಗಿಫ್ಟ್ ಮಾಡಿದ್ದಾರೆ, ಅದು ಬೇಡ ಅಕ್ಕ ನನಗೆ 2 ಜೋಡಿ ದೀಪ ಬೇಕು ನನಗೆ ಅಂತ ಕೇಳಿದ್ಲು. ಸೊ ಅದಕ್ಕೆ ಅದನ್ನು ತಂದಿದ್ದೀನಿ. ಇನ್ನು ಇದು ಏನಪ್ಪ ಊಟಕ್ಕೆ ಕರೆಯೋದು ಅಂತ, ಊಟಕ್ಕೆ ನಮ್ಮ ಮನೆಗೆ ಊಟಕ್ಕೆ ಕರಿತೀವಲ್ಲ, ಪಾಪ ಅವ್ರ ಯಜಮಾನ್ರು ಬ್ಯುಸಿ ಇದ್ದಾರೆ ತುಂಬಾ, ಅದಕ್ಕೋಸ್ಕರ ಅವಳಿಗೂ ಇಲ್ಲಿಗೆ ಬರೋಕ್ಕಾಗ್ತಿಲ್ಲ. ಹಸ್ಬೆಂಡ್ ಜೊತೆ ಬಂದ್ರೇ ಒಂಥರ ಅಲ್ವಾ ಚಂದ. ಆದ್ರಿಂದ ಅವಳು ಕೂಡ ವೆಯ್ಟ್ ಮಾಡ್ತಾ ಇದ್ದಾಳೆ, ಯಾವಾಗ ಹೋಗೋಣ ಯಾವಾಗ ಹೋಗೋಣ ಅಂತ ಹೇಳ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಾಳೆ. ಸ್ಯಾಟರ್ಡೆ ಸಂಡೇ ಅಂತಂದರೆ ಅವ್ರೇನೋ ಕ್ರಿಕೆಟ್ ಟೂರ್ನಮೆಂಟು, ನಮ್ಮ ಸೊಮ್ಮು ಥರನೇ ಅವ್ರಿಗೂ ಕ್ರಿಕೆಟು ಹುಚ್ಚು ಜಾಸ್ತಿ, ಕ್ರಿಕೆಟ್ ಕ್ರಿಕೆಟ್ ಅಂತ ಹೇಳ್ತಾರಂತೆ. ಅವ್ರಿಗೂ ಟೂರ್ನಮೆಂಟ್ ಅದು ಇದು ಅಂತೆಲ್ಲ ಇರುತ್ತಂತೆ. ಅದ್ರ ಜೊತೆಗೆ ಬಿಟ್ಟರೆ ಅವರು ಏನೋ ಆಫೀಸ್ ವರ್ಕ್ ಅದು ಇದು ಅಂತೆಲ್ಲ ಇರುತ್ತಲ್ವ, ಸೊ ಅದಕ್ಕೆ ಓಡಾಡ್ತಾ ಇದ್ದಾರೆ. ಆಗ್ತಾನೇ ಇಲ್ಲ ಕೈಲೂ ಫ್ರೀ ಮಾಡ್ಕೊಳ್ಳೋಕ್ಕೆ ನನಗೆ ಅಂತ ಹೇಳ್ತಾ ಇದ್ಲು. ಸೊ ಹೆಂಗೋ ಒಂದಿನ ಫ್ರೀ ಮಾಡಿಕೊಂಡು ಆಮೇಲೆ ಬರ್ರಮ್ಮ ಒಟ್ಟಿನಲ್ಲಿ ಅಂತ ಹೇಳಿದ್ದೀನಿ. ನೋಡೋಣ ಯಾವಾಗ ಬರ್ತಾರೆ ಏನು ಬರ್ತಾರೆ. ಅಟ್ಲೀಸ್ಟ್ ಇಲ್ಲ ಅಂತಂದರೆ ನಾನು ಅನ್ಕೊತಾ ಇದ್ದೀನಿ, ಸಂಡೇ ಆಗಲಿಲ್ಲ ಅಂತಂದರು ವೀಕ್ ಡೇಸಲ್ಲಿ ಈವ್ನಿಂಗ್ ಟೈಮಲ್ಲಿ ನಾನು ಏನಾದ್ರು ಅಡುಗೆ ಮಾಡಿಬಿಟ್ಟು ಊಟ ಕರೆಯೋಣ ಅಂತನಾದ್ರು ಅನ್ಕೊತೀನಿ. ಏನಂದ್ರೆ ಆಲೇ ಒಂದು ತಿಂಗಳಾಗೋಯ್ತು ಮದುವೆಯಾಗಿ, ಆಮೇಲೆ ಒಂದು ತಿಂಗಳಾಗಿ ಹಳೇದಾಗ್ತಾ ಬಂದ್ಬಿಡುತ್ತೆ ಒಂದು ತಿಂಗಳಾದ್ಮೇಲೆ. ಇನ್ನು ನಮ್ಮ ಚಾಂದಿನಿ ಮದುವೆನೂ ಬಂದ್ಬಿಡುತ್ತೆ ಹತ್ರ ಹತ್ರ. ಅಷ್ಟರಲ್ಲಿ ಇದನ್ನು ಒಂದು ಏನಿದೆ ಅನ್ಕೊಂಡಿದ್ದೆ ಅದನ್ನ ಮುಗಿಸ್ಬಿಟ್ಟು ಕಳಿಸ್ಬಿಟ್ರೆ ನಂಗೂ ಒಂಥರ ಸಮಾಧಾನ ಆಗಿ, ಗಿಫ್ಟ್ ಕೊಟ್ಟಿಲ್ಲ ಗಿಫ್ಟ್ ಕೊಟ್ಟರು ನಂಗೂ ಒಂಥರ ಸಮಾಧಾನ. ಸುಮಾರು ಜನ ಕಮೆಂಟ್ನಲ್ಲಿ ಕೇಳ್ತಿದ್ರಲ್ಲ, ನಿಖಿತಾ ಏನು ಕೊಟ್ರಿ, ಶಿಲ್ಪಂಗೆ ಏನು ಕೊಟ್ರಿ ಗಿಫ್ಟು ಅಂತ ಸುಮಾರು ಜನ ಕೇಳ್ತಾ ಇದ್ರಿ. ಸೊ ಅದಕ್ಕೋಸ್ಕರ ನಾನು ಅದು ಹೇಳ್ತಾ ಇರೋದು, ಇದನ್ನ ತೊಗೊಂಡು ಅವಳಿಗೆ ತೋರಿಸಿ ಇದು ಮಾಡಿ ಅಂತ ತೊಗೊಂಡು ಬಂದಿದ್ದು. ಸೊ ಚೆನ್ನಾಗಿದೆಯಾ ದೀಪ? ಸಿಂಪಲಾಗಿ ಕ್ಯೂಟಾಗಿ ಚೆನ್ನಾಗಿದೆ. ಅಂದರೆ ಏನು ಗೊತ್ತಾ, ಅದು ತುಂಬ ಗಟ್ಟಿ ಇದೆ. ನಮ್ಮನೆಯಲ್ಲಿರೋದು ಹೈಟ್ ಇದೆ, ಅಗಲ ಇದೆ, ಗಟ್ಟಿ ಇಲ್ಲ ಅಷ್ಟೊಂದು, ಆಯಿತಾ. ಇದು ತುಂಬಾ ವೆಯ್ಟ್ ಇದೆ ಮತ್ತು ಗಟ್ಟಿ ಇದೆ. ಸೊ ಆದ್ದರಿಂದ ತಗೊಂಡೆ ಫ್ರೆಂಡ್ಸ್. ಓಕೆ, ಇವಾಗ ಇದ್ರ ಪ್ರೈಸೆಲ್ಲ ಕೇಳ್ಬಿಡಿ, ಯಾಕಂದರೆ ಪ್ರೈಸೆಲ್ಲ ಹೇಳ್ಬಾರ್ದು ಅಂತ ಹೇಳ್ತಾರೆ. ಏನೇ ಗಿಫ್ಟ್ ಕೊಡಬೇಕಾದ್ರೂ ಅದ್ರ ಪ್ರೈಸೆಲ್ಲ ಏನೂ ಮೆನ್ಷನ್ ಮಾಡಬಾರ್ದು ಅಂತ. ಏನಂದರೆ ಕೆಲವ್ರು ಕೇಳ್ತಾರೆ, ಕೇಳ್ದವ್ರಿಗೆ ಬೇಕಾದ್ರೆ ನಾನು ಮೆನ್ಷನ್ ಮಾಡ್ತೀನಿ. ಅದು ಬಿಟ್ಟರೆ ನಾನು ವೀಡಿಯೋದಲ್ಲೆಲ್ಲೂ ಹೇಳಲ್ಲ, ಇಷ್ಟೇ ಅದು ಪ್ರೈಸು ಅಂತೆಲ್ಲ ಹೇಳಲ್ಲ. ಯಾಕಂದರೆ ಇನ್ನೂ ಅದಕ್ಕೂ ಕಮೆಂಟ್ ಮಾಡ್ತಾರೆ, ಏನು ಪ್ರೈಸೆಲ್ಲ ಹೇಳ್ಕೊಂಡು ನೀವು ಇದೇನು ಕೊಡೋದು, ಯಾರು ಕೊಡಬಾರ್ದೆ ಕೊಡ್ತಿದ್ದೀರಾ ಅಂತೆಲ್ಲ ಮಾತಾಡ್ತಾರೆ. ಸೊ ಅದಕ್ಕೋಸ್ಕರ ನಾನೇನು ಮೆನ್ಷನ್ ಮಾಡೋದಿಲ್ಲ ಫ್ರೆಂಡ್ಸ್, ಓಕೆನಾ. ಸೊ ಅದು ಬಿಟ್ಟರೆ ಇವಾಗ ಅಡುಗೆ ಇನ್ನೇನು ಅಲ್ಲಿ ಬರ್ತಾ ಹಾಗೆ ದೋಸೆ ಪಾಯಿಂಟಲ್ಲಿ ದೋಸೆ, ಒಂದೊಂದು ಮಸಾಲೆ ದೋಸೆ, ಇವರು ಖಾಲಿ ದೋಸೆ, ಖುಷಿ ಮಾಗಿ ಒಂದು ರವೆ ಇಡ್ಲಿ ಒಂದೇ ಒಂದು ತಿನ್ನಿಸ್ದೆ. ಕಾಫಿ ಕುಡ್ಕೊಂಡು ಬಂದ್ವಿ. ಏನಲ್ಲಿ ಮದ್ದೂರು ವಡೆ ಇತ್ತು, ಮದ್ದೂರು ವಡೆ ತಂದಿದ್ದೀವಿ. ಮದ್ದೂರು ವಡೆ ಕಾಫಿ ಜೊತೆಗೆ ಚೆನ್ನಾಗಿರುತ್ತೆ. ಚಟ್ನಿ ಎಲ್ಲ ಕೊಟ್ಕೊಟ್ಟವ್ರೆ. ಇನ್ನು ಯಜಮಾನ್ರು ರೆಡಿ, ಬ್ಯಾಡ್ಮಿಂಟನ್ಗೆ ಅಲ್ಲಿ ರೆಡಿ ಆಯ್ತವ್ರು ಆಲ್ರೆಡಿ ಇವಾಗ. ಹಾಂ, ರಯ್ಯ ಅವರು. ಇನ್ನು ಖುಷಿಮಾ ಎದ್ದಾಳ್ತಾಳೆ, ಅವಳಿಗೇನಾದ್ರು ಚೂರು ತಿನ್ನಿಸ್ಬೇಕು. ಅಂದರೆ ಎದ್ಮೇಲೆ ಒಂದೇ ಒಂದು ಇಡ್ಲಿ ತಿಂದು, ಅಲ್ಲಿ ಬೇರೆ ಕರೆಂಟ್ ಹೊರ್ಟೋಯ್ತು, ಕತ್ಲೆಲ್ಲಿ ತಿಂದ್ವಿ ನಾವು. ಜನ್ರೇಟ್ರ್ ಆನ್ ಮಾಡ್ತಿದ್ರೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಸರಿ ಇನ್ನೇನು ಮಾಡೋದು ಅಂತ ಹೇಳ್ಕೊಂಡು ತಿಂದ್ವಿ ಬಂದ್ವಿ. ಸೊ ಹಿಂಗಾಯ್ತು. ಬರ್ತಾ ನನ್ನ ಮಗಳಿಗೆ ಅಂತ ವಾಟರ್ ಮೆಲನ್ ತಂದಿದ್ದೀನಿ ಇವಾಗ. ಅಲ್ಲಿ ಎಲ್ಲಿ ಸೊ ತೊಳೆದಿಟ್ಟಿದ್ದಾರೆ ಅಲ್ಲಿ. ಅವಳು ಎದ್ದಾಳ್ತಿದ್ದಂಗೆ ಕಟ್ ಮಾಡಿ ತಿನ್ನಕ್ಕಿದ್ದನ್ನೇ ಕೊಡೋದು ಇವಾಗ ಸದ್ಯಕ್ಕೆ. ನನ್ನ ಜೊತೆಗೆ ನನ್ನ ಮೇಕಪ್ ನೋಡ್ಬೋದು ನೀವು. ನಾನು ಅವಾಗಲೇ ಮಾಡಿದ ಮೇಕಪ್ಪು ನಿಮಗೆ ಅದು ಗೊತ್ತಾ? ನೀರು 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 ಅವಾಗಲೇ ಮಾಡ್ಕೊಂಡಿದ್ದ ಮೇಕಪ್ಪು ಇವಾಗ ಬಂದು ನೋಡಿ ಶೈನಿ ಶೈನಿಯಾಗಿ ಹೆಂಗೆ ಕಾಣಿಸ್ತಾ ಇದೆ ಇಲ್ಲಿ. ಅದು ಸೆಟ್ಟಿಂಗ್ ಸ್ಪ್ರೇ ಅದು ಸಖತ್ತಾಗಿದೆ. ವಾವ್, ನಂಗೆ ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸಿಂಪಲಾಗಿ ಮಾಡ್ಕೊಂಡೆ ನಾನು, ಯಾವಾಗಲೂ ಸಿಂಪಲ್ ಮೇಕಪ್ ಏನೇನೆ. ಸೊ ಸಿಂಪಲಾಗಿ ಮಾಡಿಕೊಂಡ್ರು ಚೆನ್ನಾಗಿ ಲುಕ್ಕಾಗಿ ಇದೆ. ಸೊ ಡಿಸ್ಕ್ರಿಪ್ಷನಲ್ಲಿ ನಾನು ಚೆಕ್ ಮಾಡ್ಬೋದು ನೀವು, ನಾನೆಲ್ಲ ಪ್ರಾಡಕ್ಟ್ನ ಟ್ಯಾಗ್ ಮಾಡಿರ್ತೀನಿ, ಓಕೆನಾ. ಸೊ ಕಾಜಲ್ ಆಗಿರ್ಬೋದು, ಐಲೈನರ್ ಆಗಿರ್ಬೋದು, ಪ್ರತಿಯೊಂದನ್ನು ನಾನು ಎಲ್ಲ ಟ್ಯಾಗ್ ಮಾಡಿರ್ತೀನಿ, ಓಕೆ. ಡ್ರೆಸ್ಸು ಅಷ್ಟೇ ಚೆನ್ನಾಗಿದೆ, ಸಿಂಪಲಾಗಿ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ. ಫುಲ್ ಅವಾಗಲೇ ತೋರಿಸಿದೆ, ಅದು ಕತ್ಲೆ ಕತ್ಲೆ ಇತ್ತು. ನಾನು ಹೋಗಿ ಬಂದು ಬಜ್ಜಿ ಕಿಚನಲ್ಲೇ ಬಂದು ನಿಂತ್ಕೊತೀನಿ ಎಲ್ಲ ಏನೇ ಮಾಡಬೇಕಾದ್ರೂ. ಇಲ್ಲಿ ಚೆನ್ನಾಗಿದೆ, ಚೆನ್ನಾಗಿದೆಲ್ಲ.
ಆ್ಯಕ್ಚುಲಿ ಇದು ಸ್ವಲ್ಪ ಟೈಟ್ ಆಗ್ತಾಯಿತ್ತು, ಇಲ್ಲೆಲ್ಲ ಟೈಟ್ ಆಗ್ತಾಯಿತ್ತು ನನಗೆ ಇಲ್ಲೆಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹಿಡ್ದಂಗೆ ಆಗ್ತಾಯಿತ್ತು ಅಂತ ಹಾಕೊಂಡಿರ್ಲಿಲ್ಲ ಇದನ್ನ. ಇವಾಗ ಕರೆಕ್ಟ್ ಅನಿಸ್ತಾ ಇದೆ, ಏನು ಫೀಲ್ ಆಗಲಿಲ್ಲ. ಅದು ಸ್ವಲ್ಪ ಕಾಫಿ ಏನೋ ಚೆಲ್ಕೊಂಬಿಟ್ಟೆ. ಖುಷಿ ಕಾಫಿ ಬೇಕು ಅಂತ ಕೇಳ್ತವಳೆ, ಆಮೇಲೆ ಕೊಡು ಕೊಡು ಅಂತ ಯಾವತ್ತೂ ಕೇಳಿಲ್ಲ, ಇವತ್ತು ಕೇಳ್ತಾಳೆ. ಆಮೇಲೆ ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಲು ಹಾಕಿಸ್ಕೊಂಡು ಉಫ್ ಉಫ್ ಅಂತ ಹಿಂಗೆ ಅಂತ ಇದೆ, ಬಂದು ಇಲ್ಲಿ ಕಾಫಿ ಚೆಲ್ಬಿಡ್ತು ಒಂಚೂರು ಹಿಂಗೆ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಸದ್ಯಕ್ಕೆ ಎಂಡ್ ಮಾಡ್ತೀನಿ. ಮತ್ತೆ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. ಇವತ್ತಿನ ವ್ಲಾಗ್ ಏನಾದ್ರು ನಿಮಗೆ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ like, share, comment and subscribe ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಏನೇನು ನಡೀತಾ ಇದೆ, ಎಲ್ಲಿ ಹೋಗ್ತೀವಿ, ಏನು ಬರ್ತೀವಿ, ಏನು ಬಿಸ್ನೆಸ್, ಏನು ಎತ್ತೆ ಎಲ್ಲ ಪ್ರತಿಯೊಂದೂ ಏನು ಅನ್ನೋದನ್ನ ನೆಕ್ಸ್ಟ್ ವ್ಲಾಗ್ಗಳಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ, ಓಕೆನಾ? ಮತ್ತೆ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching. Bye.